ಹಾಯ್ ಎಲ್ಲರಿಗೂ ನಮಸ್ಕಾರ. dharmasthala ದ ಈ ಬೆಳವಣಿಗೆ ಬಗ್ಗೆ ಮಾತಾಡ್ಲಿಕ್ಕೆ ನಮ್ ಜೊತೆ ವಸಂತ್ ಗಿಳಿಯಾರ್ ಇದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ. ನಮಸ್ಕಾರ.
ನಮಸ್ತೆ ಮೇಡಮ್. ಹೇಳಿ, dharmasthala ದ ಬಗ್ಗೆ ಏನು ಹೇಳ್ಬೇಕಿತ್ತು?
ಹೇಳಲಿಕ್ಕೆ ತುಂಬಾ ಇದೆ ಅನ್ಕೊಂಡಿರ್ತೀನಿ. ತುಂಬಾ ಬದಲಾವಣೆಗಳಾಗಿ ಈ ಕಡೆ ಪರ ಮಾತಾಡ್ತಿದ್ರೆ ತುಂಬಾ ವಿರುದ್ಧವಾಗಿ ತುಂಬಾ ಮಾತಾಡ್ತಾ ಇದ್ದಾರೆ. ಈಗಷ್ಟೇ ಬಂದ ಸುದ್ದಿ ನೋಡಿದ್ರೆ ತಿಮರೋಡಿ ವಿರುದ್ಧ ಅರೆಸ್ಟ್ ಆಗ್ಬೇಕು ಅಂತ ಒತ್ತಡ ಏರ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಮಹೇಶ್ ಶೆಟ್ಟಿ ತಿಮರೋಡಿ ಎನ್ನುವಂತ ಒಬ್ಬ ವ್ಯಕ್ತಿ ಒಂದು ಹುಚ್ಚಾಸ್ಪತ್ರೆಯಲ್ಲಿ ಅಥವಾ ಜೈಲ್ನಲ್ಲಿ, ಅಂದ್ರೆ ಜೈಲ್ನಲ್ಲಿ ಸೆಲ್ ಕೊಟ್ರೆ ಅಲ್ಲಿ ಮನುಷ್ಯರನ್ನ ಇಡಬಾರ್ದು, ಆ ತರದ ಪ್ರಾಣಿ ಅವನು. ಅತ್ಯಂತ ವಿಲಕ್ಷಣ, ವಿಕ್ಷಿಪ್ತ, ವಿಕೃತವಾದಂತ ಮನುಷ್ಯ. ಆತನ ಬಂಧನ ಯಾವತ್ತೂ ಆಗ್ಬೇಕಿತ್ತು. ಯಾಕಂದ್ರೆ ಸಾಮಾಜಿಕ ಸ್ವಾಸ್ಥ್ಯವನ್ನ, ನೆಮ್ಮದಿಯನ್ನ ಕದಡುವಂತ ಒಂದು ಅದು ಏನು ಕೀವು ತುಂಬಿಕೊಂಡ ವ್ರಣ ಅದು ಮಹೇಶ್ ಶೆಟ್ಟಿ ತಿಮರೋಡಿ. ಅವನ ಮೇಲೆ ಸರಿಯಾದಂತ ಕ್ರಮವನ್ನ ನಮ್ಮ ಇಲಾಖೆ ತೆಗೆದುಕೊಳ್ಬೇಕು ಅನ್ನೋದು ನಮ್ಮ ಆಗ್ರಹ.
ಸಿಎಂ ವಿರುದ್ಧ ಕೊಲೆ ಆರೋಪನ ಅವರು ಹೇಳಿರುವಂತದ್ದು, ಇಷ್ಟು ಕೊಲೆ ಮಾಡಿದ್ದಾರೆ ಅಂತ. ಆ ಆರೋಪದಲ್ಲಿ ಜಿ ಪರಮೇಶ್ವರ್ ಅವರು ಅವ್ರನ್ನ ಅರೆಸ್ಟ್ ಮಾಡ್ಲೇಬೇಕು ಅಂತ ಸೆಷನ್ ಅಲ್ಲಿ ತುಂಬಾ ಚರ್ಚೆ ಆಗ್ತಾ ಇದೆ.
ಅದ್ರ ಬಗ್ಗೆ ನನಗಿನ್ನೂ ಮಾಹಿತಿ ಇಲ್ಲ. ಆದ್ರೆ SIT ಅಧಿಕಾರಿಗಳಿಗೆ ಬಹಳ ರಹಸ್ಯವಾದಂತ ವಿಚಾರಗಳು ಗೊತ್ತಾಗಿವೆ. ಒಬ್ಬ ಅಮಾಯಕ ವ್ಯಕ್ತಿಗೆ ಕೊಲೆ ಬೆದರಿಕೆ, ಅನಾಮಿಕ ವ್ಯಕ್ತಿಗೆ ಅವನಿಗೆ ಬೆದರಿಕೆಯನ್ನ ಹಾಕಿದ್ದಾರೆ. ಅವನನ್ನ ನೀನ್ ಈ ತರ ಹೇಳದಿದ್ರೆ ನಿನ್ನನ್ನು ಕೊಲ್ತೀವಿ, ನಿನ್ನ ಮುಗಿಸ್ತೀವಿ ಅಂತ ಹೇಳಿದ್ದಾರೆ ಅನ್ನುವಂತ ಆರೋಪಗಳು ಆತನ ಮೇಲೆ ಬಂದ ಹಿನ್ನೆಲೆಯಲ್ಲಿ ಆತನ ಮೇಲೆ ಬಂಧನಕ್ಕೆ ಒತ್ತಡ ಅಥವಾ ಪೊಲೀಸರು ಆತನನ್ನು ಸುಪರ್ದಿಗೆ ತೆಗೆದುಕೊಳ್ಳುವ ಸಾಧ್ಯತೆ ಇದೆ ಅಂತೇಳಿ ನಾನು ಕೇಳಿದ್ದೀನಿ.
ಈಗ SIT ಸುಮಾರು 15 ದಿವಸಗಳಿಂದ ಅಲ್ಲಿ ತುಂಬಾ ಆಗ್ತಾ ಇರುವಂತದ್ದು. ಆದ್ರೆ ಏನು ಸಾಕ್ಷಿ ಇದುವರೆಗೂ ಸಿಕ್ಕಿಲ್ಲ ಅಂತ ಮಾಹಿತಿ ದೊರಕಿದೆ. ಈ SIT ರಚನೆ ಬಗ್ಗೆ ನಿಮ್ಮ ಅಭಿಪ್ರಾಯ?
SIT ರಚನೆಯನ್ನ ನಾನು ಸ್ವಾಗತಿಸ್ತೇನೆ. ಅಲ್ಲಿ ಅಗದಾಗ ಸಿಕ್ಕಿದೆ, ಮಣ್ಣು ಬಿಟ್ಟರೆ ಬೇರೆ ಏನು ಸಿಕ್ಕಿಲ್ಲ. ಈಗ SIT ಅವರು ಪಾರದರ್ಶಕವಾಗಿ ತನಿಖೆಯನ್ನ ಮಾಡಬೇಕು. ಇಲಾಖಾವಾರು ತನಿಖೆ ಇದೆ. ಈಗ ಅಗಿತವನ್ನ ಬಹುಶಃ ಸ್ಥಗಿತ ಮಾಡಿರ್ಬೋದೇನೋ ಅನ್ಸುತ್ತೆ. ಈ ಹಿಂದೆ ಯಾರು ಷಡ್ಯಂತ್ರವನ್ನ ಮಾಡಿದ್ದಾರೆ, ಷಡ್ಯಂತ್ರವನ್ನು ಯಾರು ರೂಪಿಸಿದ್ದಾರೆ, ಅವರೆಲ್ಲರದ್ದು ಬಂಧನ ಆಗಬೇಕು ಅನ್ನೋದು ನಮ್ಮ ಆಗ್ರಹ ಇದೆ.
ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಈಗ SIT ಅವರು ಇತ್ತೀಚೆಗೆ ಯಾವುದು ಅವಹೇಳನಕಾರಿಯಾಗಿ ವಿಡಿಯೋಗಳನ್ನ ಮಾಡ್ತಾ ಇದ್ರು, ಆ ವಿಡಿಯೋಗಳನ್ನೆಲ್ಲ ಅದ್ರ ಮೇಲೆ ಪ್ರಕರಣನ ದಾಖಲಿಸ್ತಾ ಇದೆ SIT ಖುದ್ದಾಗಿ ದಾಖಲಿಸ್ತಾ ಇದೆ ಸರ್ ವಿಡಿಯೋ.
SIT ಏನು ಅಪಪ್ರಚಾರವನ್ನ ಮಾಡುವವರ ವಿರುದ್ಧ, ಸುಳ್ಳು ವರದಿಗಳನ್ನ ಪ್ರಸಾರ ಮಾಡುವವರ ವಿರುದ್ಧ ಪ್ರಕರಣವನ್ನ ದಾಖಲಿಸಿದ್ರೆ ನಮ್ಮ ಆಗ್ರಹಕ್ಕೆ ಬೆಲೆ ಸಿಕ್ಕಂತ ಆಗ್ತದೆ. ಅದು ನಾವು ಸ್ವಾಗತಿಸ್ತೇವೆ ಅದನ್ನ.
ಮತ್ತೊಂದು ವಿಷಯ ಅಂದ್ರೆ, ಈಗ dharmasthala ಧರ್ಮಾಧಿಕಾರಿ ಅಂದ್ರೆ ಅದೊಂದು ಗೌರವನೇ ಬೇರೆ ಇರುತ್ತೆ. ಆದ್ರೆ ಇತ್ತೀಚೆಗೆ ಈ ಸುದ್ದಿಗಳು ಬಂದ್ಮೇಲೆ ಅವರನ್ನ ಏಕವಚನದಲ್ಲಿ ಹೇಳುವಂಥದ್ದು, ಏಕವಚನದಲ್ಲಿ ಬೈಯುವಂಥದ್ದೆಲ್ಲ ನಾವು ಕೇಳಿದ್ದೀವಿ.
ಬಹಳ ದುರ್ದೈವ, ಅದು ದುರ್ವಿಧಿ ಅಂತ ಹೇಳ್ಬೇಕು. ಯಾಕಂದ್ರೆ ತನ್ನ ಇಡೀ ಬದುಕನ್ನೇ ಸಮಾಜದ ಅಭ್ಯುದಯಕ್ಕೆ, ಸಮಾಜದ ಏಳಿಗೆಯ ಚಿಂತನೆಗೆ ಮೀಸಲಿಟ್ಟಂತ ಒಬ್ಬ ಋಷಿ ಸದೃಶ ಮನುಷ್ಯ, ಅವರನ್ನ ನಾವು ದೇವರು ಅಂತ ಹೇಳ್ತೀವಿ. ಈ ಶ್ರೀಕೃಷ್ಣ ಪರಮಾತ್ಮ ಹೇಳಿದ ಹಾಗೆ ಕಾಲ ಕಾಲಕ್ಕೆ ಈ ಧರ್ಮದ ಉದ್ಧಾರಕ್ಕೆ, ರಕ್ಷಣೆಗೆ ನಾನು ಬರ್ತೇನೆ ಅನ್ನೋ ಹಾಗೆ ಒಂದು ಆತ್ಮನಲ್ಲೇ ಪರಮಾತ್ಮ ಆವಿರ್ಭವಿಸುವಂಥದ್ದು. ನಮಗೆ ಧರ್ಮಾಧಿಕಾರಿಗಳಂತ ಹೇಳಿದ್ರೆ ಅನ್ನ ಕೊಟ್ಟವರು, ಆಸರೆ ಕೊಟ್ಟವರು, ಆಶೀರ್ವಾದ ಮಾಡಿದವರು, ಅಭಯದಾನ ಔಷಧ ದಾನವನ್ನ ಮಾಡಿದವರು. ಹಾಗಾಗಿ ಅವರು ಶ್ರೇಷ್ಠರು, ಅವರು ದೇವರು ಅನ್ನುವ ಭಾವನೆ ನಮಗಿದೆ. ಅವರ ಇಷ್ಟು ವರ್ಷಗಳ ಸಮಾಜದ ಸೇವೆಯನ್ನ ಮಣ್ಣು ಪಾಲು ಮಾಡೋ ರೀತಿ ಅವಾಚ್ಯವಾಗಿ ಆ ಒಂದು ಪೀಠವನ್ನ, ಆ ಕ್ಷೇತ್ರವನ್ನ, ಧರ್ಮಾಧಿಕಾರಿಗಳನ್ನ ನಿಂದಿಸುವಂಥದ್ದು ನಮ್ಗೆಲ್ಲ ಬಹಳ ಸಂಕಟ, ನೋವನ್ನು ಕೊಟ್ಟಂತ ಸಂಗತಿ. ಹಾಗಾಗಿ ಕೋಟ್ಯಾಂತರ ಭಕ್ತರ ಹೃದಯದ ಸಂಕಟದ ಬಿಸಿ ಕೂಡ ಅವರಿಗೆ ಶಾಪವಾಗಿ ತಾಕ್ತದೆ ಅಂತೇಳಿ ನನ್ನ ಅನಿಸಿಕೆ.
ಮತ್ತೆ ಇತ್ತೀಚೆಗೆ ಈಗ ಸೌಜನ್ಯ ಕೇಸ್ ಆಗಿರ್ಬೋದು, ಈಗ 100 ಸಮಾಧಿಗಳ ಕೇಸ್, ಇದಕ್ಕೆಲ್ಲ ಒಂದು ಕನ್ಕ್ಲೂಷನ್ ಯಾವಾಗ ಸಿಗ್ಬೋದು ಸರ್?
SIT ತನಿಖೆ ಆಗಿದೆ, ಅವ್ರು ತೋರಿಸ್ದಲ್ಲೆಲ್ಲ ಅಗದಿದ್ದಾರೆ, ಏನೂ ಸಿಗ್ಲಿಲ್ಲ ಮಣ್ಣನ್ನು ಬಿಟ್ರೆ. ಹಾಗಾಗಿ ಸದ್ಯದಲ್ಲೇ ಇದಕ್ಕೆಲ್ಲ ಒಂದು ಏನು ತೀರ್ಪು ಸರಿಯಾಗಿ SIT ಅವರು ಕೊಡ್ತಾರೆ, ಅದಕ್ಕೊಂದು ವರದಿಯನ್ನ ಅಥವಾ ಮಧ್ಯಂತರ ವರದಿಯನ್ನು ಕೊಡ್ತಾರೆ, ಅದಾಗ್ಬೋದು. ಆದ್ರೆ ಅದರ ನಂತರ ಇದು ಯಾರು ಈ ಸುಳ್ಳನ್ನ ತಗೊಂಡ್ ಬಂದು ಸತ್ಯ ಅನ್ನೋ ರೀತಿಯಲ್ಲಿ ರೂಪಿಸ್ಲಿಕ್ಕೆ ಹೊರಟಿದ್ದಾರೆ, ಅವರೆಲ್ಲರ ಮೇಲೂ ಕೂಡ ಶಿಕ್ಷೆ ಆಗ್ಬೇಕು, ಅವರೆಲ್ಲರ ಮೇಲೆ ಕೂಡ ಕ್ರಮ ಕೈಗೊಳ್ಳಬೇಕು ಅನ್ನೋದು ನಮ್ಮ ಆಗ್ರಹ ಇದೆ.
ನಿಮ್ಮ ಪ್ರಕಾರ ಹಾಗಾದ್ರೆ ಅಲ್ಲಿ ಇರುವ ಅದು ಸಮಾಧಿ ಆಗಿತ್ತು ಅನ್ನೋದು ಶುದ್ಧ ಸುಳ್ಳು ಅನ್ನೋದು.
ಪಂಚಾಯತ್ನವರು ಹೇಳುವಂಥದ್ದು, ಪಂಚಾಯತ್ನವ್ರು ನಾವು ಬರಿ ಮಾಡಿರುವಂತ ಜಾಗದಲ್ಲಿ ಅಗಿತಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಕೊಡ್ತಾರೆ. ಆ ಅಧಿಕೃತವಾಗಿ UDR ಆದಂತ ಶವಗಳನ್ನೇ ಆತ ಉಗಿದಿರುವಂಥದ್ದು ಅನ್ನೋದು ಕೂಡ ಈಗ ಆತ ಹೇಳಿರುವಂಥದ್ದು. ಹಾಗಾಗಿ ಇದು ನಿರಾಧಾರವಾದಂತ ಒಂದು ವ್ಯವಸ್ಥಿತವಂತ ಆರೋಪ, ಅಂದ್ರೆ ಸಂಚು ಅಂತೇಳಿ ಸತ್ಯ ಬಯಲಾಗ್ತಾ ಇದೆ. ಇದರಲ್ಲಿ ಯಾವುದೇ ಸರ್ಕಾರವೋ ಇನ್ನೊಂದು ನಾನು ದೂರ್ಲಿಕ್ಕೆ ಹೋಗೋದಿಲ್ಲ. ಸಿದ್ದರಾಮಯ್ಯ ಅವರಾಗ್ಲಿ, ಪರಮೇಶ್ವರ್ ಅವರಾಗ್ಲಿ, ಅದು DK Shivakumar ಅವರಾಗ್ಲಿ, ಏನು ಪೂರ್ವಾಗ್ರಹ ಪೀಡಿತತನ ಕ್ಷೇತ್ರದ ಮೇಲೆ ಇದೆ ಅಂತ ನಾನು ಹೇಳಲ್ಲ. ಇದರಲ್ಲಿ ಕಾಂಗ್ರೆಸ್ ಬಿಜೆಪಿ ಅನ್ನೋ ಪ್ರಶ್ನೆಯೇ ಬರೋದಿಲ್ಲ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಭಕ್ತರೆಲ್ಲರೂ ಕೂಡ ಈ ವಿಚಾರದಲ್ಲಿ ನಮ್ಮ ಜೊತೆ ಇರಬೇಕು ಅನ್ನೋದು ನಮ್ಮ ಆಗ್ರಹ.
ಈ ಎಲ್ಲಾ ಬೆಳವಣಿಗೆಯಿಂದ ಒಂದು ಧರ್ಮದ ನಿಂದನೆ ಆಗ್ತಿದ್ಯಾ ಈ ರೀತಿ ಅನ್ಸುತ್ತೆ ಸರ್?
ಈಗ ಸಹಜವಾಗಿ ಒಂದು ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತ ವಿಚಾರ. ಸರ್ಕಾರ ಒಂದು ನಮ್ಮ ಪೊಲೀಸ್ ಇಲಾಖೆಗೆ ನಿರ್ದೇಶನವನ್ನ ಮಾಡಿ 353 ಅಟ್ರಾಕ್ಟ್ ಆಗುವಂಥದ್ದು ಸೆಕ್ಷನ್ ಇದರಲ್ಲಿ. ಆ ಸೆಕ್ಷನ್ ಅನ್ನ ಇವರ ಮೇಲೆ ಹಾಕಿ ಇವರ ಮೇಲೆ ಹಲವಾರು ಪ್ರಕರಣಗಳನ್ನ ದಾಖಲು ಮಾಡಬೇಕು. ಯಾಕಂದ್ರೆ ಸರ್ಕಾರವೇ ಇದರಲ್ಲಿ ಸ್ವತಂತ್ರವಾಗಿ ತೀರ್ಮಾನವನ್ನು ತಗೊಳ್ಬೇಕು ಅಂತ ಹೇಳಿ ಧಾರ್ಮಿಕ ಭಾವನೆಗೆ ಧಕ್ಕೆ ಮತ್ತೆ ಕೆಲವು ಧರ್ಮ ನಿಂದನೆಗಳನ್ನ ಮಾಡುವಂಥದ್ದು ಬಹಳ ಗಂಭೀರವಾದ ಆರೋಪ ಅಂತೇಳಿ ನಾನು ಯೋಚನೆ ಮಾಡ್ತೀನಿ.
ಆ ಕ್ಷೇತ್ರವನ್ನೇ ಬಿಟ್ಟು ಬೇರೆ ಎಲ್ಲ ಕ್ಷೇತ್ರಗಳಲ್ಲೂ ಈ ಬಗ್ಗೆ ಪ್ರೊಟೆಸ್ಟ್ಗಳ ಅಗೇನ್ಸ್ಟ್ ಆಗಿ ಮಾತಾಡ್ತಾ ಇದ್ದಾರೆ, ಪ್ರೊಟೆಸ್ಟ್ಗಳಾಗ್ತಾ ಇದೆ. ಅವ್ರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಹಿಂದೆ ಈಶಾ ಫೌಂಡೇಶನ್, ಶಬರಿಮಲೆ, ತಿರುಪತಿ ಎಲ್ಲ ಟಾರ್ಗೆಟ್ ಮಾಡಿದ್ರು. ಇವತ್ತು dharmasthala ಅವರ ಟಾರ್ಗೆಟ್ ಆಗಿದೆ. ಮುಂದೆ ಶೃಂಗೇರಿ ಬರ್ತಾರ, ಉಡುಪಿಗೂ ಹಿಂದೆ ಕನಕ ಗೋಪುರದ ಪ್ರಕರಣದಲ್ಲಿ ಬಂದಿದ್ದಾರೆ. ಹಾಗಾಗಿ ಈಗಲೇ ಬುಡದಲ್ಲೇ ಅವರನ್ನ ಈ ಸಂದರ್ಭದಲ್ಲೇ ಅವರನ್ನ ತಡೆದು ನಿಲ್ಲದೆ ಇದ್ರೆ ಇದು ಮುಂದೆ ಅವರು ನಮ್ಮ ದೈವಸ್ಥಾನಗಳೆಲ್ಲವನ್ನ ಕೂಡ ಆಪೋಷಣ ತೆಗೆದುಕೊಳ್ಳಿಕ್ಕೆ ಸಜ್ಜಾಗಿದ್ದಾರೆ ಅಂತ ಹೇಳಿ, ಅದಕ್ಕೋಸ್ಕರ ಇದರ ವಿರುದ್ಧ ಇಡೀ ಹಿಂದೂ ಸಮಾಜವೇ ಸಿಡಿದು ಎದ್ದು ನಿಲ್ಬೇಕು ಅಂತ ಹೇಳಿ ನನ್ನ request. Thank you, thank you, thank you.
Thank you. ನೋಡಿದ್ರಲ್ಲ, ವಸಂತ್ ಗಿಳಿಯವರು ಸಂಪೂರ್ಣ ಮಾಹಿತಿಯನ್ನ ಹಂಚ್ಕೊಂಡಿದ್ದಾರೆ ನಮ್ ಜೊತೆ. ಇದೇ ರೀತಿಯ ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Vishwavani TV.